ಎಲ್ಲರಿಗೂ ನಮಸ್ಕಾರ ಮತ್ತು ಶಾಹೀನ್ ಎಜುಕೇಷನ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಮೊದಲನೆಯದಾಗಿ ಈ ದಿನ ನಾವು ಈ ವಿಡಿಯೋದಲ್ಲಿ ಓದಿದ್ದನ್ನು ನೆನಪಿನಲ್ಲಿ ಇಟ್ಟುಕೊಳ್ಳುವುದು ಹೇಗೆ ಮತ್ತು ಯಶಸ್ಸಿನ ಗುಟ್ಟು ಏನು ಅನ್ನೋದನ್ನು ಒಂದು ಸ್ವಲ್ಪ ಪಾಯಿಂಟ್ಸ್ ಮೂಲಕ ನೋಡ್ಕೋತಾ ಹೋಗೋಣ. ಅದಕ್ಕಿಂತ ಮುಂಚೆ ಸ್ವಾಮಿ ವಿವೇಕಾನಂದ ಅವರು ಹೇಳಿದ ಒಂದು ಮಾತನ್ನು ನೋಡೋಣ. ಆತ್ಮವಿಶ್ವಾಸಕ್ಕಿಂತ ದೊಡ್ಡ ಗೆಳೆಯರು ಯಾರೂ ಇಲ್ಲ ಈ ಪ್ರಪಂಚದಲ್ಲಿ ಅಂತ ಇವರು ಸ್ವಾಮಿ ವಿವೇಕಾನಂದರು ಹೇಳ್ತಾರೆ. ಈ ಒಂದು ಒಳ್ಳೆಯ ಮಾತಿನ ಮೂಲಕ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓದಿದ್ದನ್ನು ನೆನಪಿನಲ್ಲಿ ಇಟ್ಟುಕೊಳ್ಳುವುದು ಹೇಗೆ ಅನ್ನೋದನ್ನು ಒಂದು ಸ್ವಲ್ಪ ಪಾಯಿಂಟ್ಸ್ ಮೂಲಕ ನೋಡ್ಕೋತಾ ಹೋಗೋಣ. ಮತ್ತು ನನ್ನ ವಿಡಿಯೋಸ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಚಾನಲನ್ನು. ಮುಂದೆ ನೋಡೋಣ ಬನ್ನಿ. ಮತ್ತು ಮುಂದೆ ಬಂದು ಒಂದು ಒಂದು ಅದ್ಭುತವಾದಂತಹ ಒಂದಿಷ್ಟು ಸಾಲುಗಳನ್ನು ಓದೋಣ. ಯಾಕಂದರೆ ಈ ಸಾಲುಗಳು ನಮಗೆ ಮೋಟಿವೇಶನನ್ನಾಗಿ ಮಾಡ್ತವೆ ಜೀವನದಲ್ಲಿ ಮುಂದೆ ಹೋಗಲಿಕ್ಕೆ ಮತ್ತು ಓದಲಿಕ್ಕೆ. ಯಾರಿಗೆ ಮನ್ಸು ಬರ್ತಿರಲ್ಲ ಅವರಿಗೆಲ್ಲನೂ ಒಂದು ದಾರಿದೀಪ ಅಂಥೇಳಿ ಅನ್ಕೋಬಹುದು. ಎಂತಹ ಅದ್ಭುತವಾದ ಇವು ಸಾಲುಗಳನ್ನು ನೋಡಿರಿ. ದೃಷ್ಟಿ ಬದಲಿಸಿ ನೋಡು ದೃಶ್ಯವೇ ಬದಲಾದೀತು, ಹವ್ಯಾಸ ಬದಲಿಸಿ ನೋಡು ಹಣೆ ಬರಹವೇ ಬದಲಾದೀತು, ವಿಚಾರ ಬದಲಿಸಿ ನೋಡು ದೇಶವೇ ಬದಲಾದೀತು, ದೋಣಿ ಬದಲಿಸಬೇಕೆಂದಿಲ್ಲ ದಿಕ್ಕು ಬದಲಿಸಿದರೆ ಸಾಕು, ನೀ ಸೇರುವ ದಡ ಎದುರಾದೀತು. ಎಂಥ ಅದ್ಭುತವಾದ ಮಾತುಗಳು! ಇದನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವ ಮೂಲಕ ಮುಂದೆ ನಾವು ಏನು ತಿಳ್ಕೊಳ್ಳೋಣಪ್ಪ ಅಂದರೆ, ಓದಿದ್ದನ್ನು ನಾವು ಯಾವ ರೀತಿ ನೆನಪಿಟ್ಕೋಬೇಕು, ನಮ್ಮ ಎಕ್ಸಾಮಲ್ಲಿ ನಾವು ಯಾವ ರೀತಿ ಎಂಥ ಕಠಿಣ ಪ್ರಶ್ನೆಗಳು ಬಂದರೂ ಸಹ ನಾವು ಅದನ್ನು ಎದುರಿಸಲು ಸಾಧ್ಯವಾಗಬೇಕಂದ್ರೆ ನಾವು ಓದಿದ್ದನ್ನು ಮೊದಲು ಏನು ಮಾಡಬೇಕು, ನೆನಪಿಟ್ಕೊಳ್ಬೇಕು. ಅದನ್ನು ಯಾವ ರೀತಿ ಅನ್ನೋದನ್ನು ಪಾಯಿಂಟ್ಸ್ ಮೂಲಕ ನೋಡೋಣ ಬನ್ನಿ. ನೋಡಿ, ಓದಿದ್ದು ನೆನಪಿನಲ್ಲಿ ಉಳಿಯುವುದು ಹೇಗೆ ಅನ್ನೋದು ಎಲ್ಲರ ಸಮಸ್ಯೆ ಆಗಿದೆ. ಯಾಕಪ್ಪ ಅಂದರೆ ಎಲ್ಲರೂ ಓದ್ತಾರೆ, ಆದರೆ ನೆನಪಿನಲ್ಲಿ ಉಳಿಯೋದಿಲ್ಲ. ನೆನಪಿನ ಉಳಿ ಉಳಿಯುತ್ತೆ, ಆದರೆ ಬಹಳ ದಿನಗಳ ಕಾಲ ನೆನಪು ಉಳಿಯೋದಿಲ್ಲ. ಈಗ ಓದಿರ್ತೀವಿ, ಒಂದು ಎಂಟು ದಿನ ಬಿಟ್ಟು ಮತ್ತೆ ಹಿಂದಿನ ಕ್ವಶನ್ ಕೇಳಿದ್ರೆ ನೆನಪೇ ಇರೋಂಗಿಲ್ಲ. ಅದಕ್ಕೆ ಓದಿನಲ್ಲಿ ನಾವು ಯಾವ ರೀತಿ ಯಾವ ಪಾಯಿಂಟ್ಸ್ಗಳನ್ನು ಅಳವಡಿಸಿಕೊಳ್ಳೋದ್ರ ಮೂಲಕ ಓದಿದ್ದನ್ನು ನೆನ್ಪು ಹಾರಬಾರ್ದು, ಎಕ್ಸಾಮ್ ಮುಗಿಯೋ ತನಕ ಅಲ್ಲ, ನಮ್ಮ ಜೀವನ ಪೂರ್ತಿಯೂ ನಮ್ಮ ಜೀವನದೊಳಗೆ ಅಳವಡಿಸ್ಕೊಳ್ಬೇಕು ಅಂತ ಒಂದು ಸ್ವಲ್ಪ ಪಾಯಿಂಟ್ಸ್ಗಳನ್ನು ನೋಡ್ಕೊತ ಹೋಗೋಣ. ಓದುವುದರಲ್ಲಿ ಶಿಸ್ತಿರಬೇಕು. ನೋಡಿರಿ, ಮೊದಲು ಓದಬೇಕಪ್ಪ ಅಂದ್ರೆ ಎಲ್ಲೋ ಎಲ್ಲರೂ ಓದ್ತಾರಂಥೇಳಿ ನಾವು ಓದೋದಲ್ಲ, ಎಲ್ಲರೂ ಓದ್ತಾರಂಥೇಳಿ ಸುಮ್ಮ ಉದ್ದಕ್ಕೆ ಓದ್ಕೋತ ಹೋಗೋದಲ್ಲ. ಓದೋದ್ರೊಳಗೆ ಫಸ್ಟ್ ಏನು ಇರಬೇಕು, ಶಿಸ್ತು ಅನ್ನೋದು ಇರಬೇಕು. ಇದು ನಮ್ಮ ಓದೋದ್ರೊಳಗೆ ಈ ಹ ಓದುವ ಹವ್ಯಾಸದಲ್ಲಿ ಇದನ್ನು ನಾವು ಅಳವಡಿಸ್ಕೊಳ್ಬೇಕು. ಮುಂದೆ ರೀಡ್ ಆ್ಯಂಡ್ ರಿಲೇಟ್ ಅಂದರೆ ಓದಿನ ವಿಷಯದ ಬಗ್ಗೆ ಕಲ್ಪನೆ ಇರ್ಬೇಕು ನಮಗೆ. ಯಾಕಪ್ಪ ಅಂದರೆ ಇದು ಇಂಪಾರ್ಟೆಂಟ್ ಅದ. ಹೆಂಗಪ್ಪ ಅಂದ್ರೆ ಓದ್ತಾರೆ, ಎಲ್ಲರೂ ಓದ್ತಾರೆ ಅಂದ್ರೆ ಓ ಏನು ಓದ್ತಾರೆ ಅಂತ ಗೊತ್ತೇ ಇರೋಂಗಿಲ್ಲ, ಸುಮ್ಮ ಓದ್ತಿರ್ತಾರೆ. ಹಂಗಿರಬಾರ್ದು. ಓದೋದಂದ್ರೆ ಹೆಂಗಿರ್ಬೇಕು, ನಾವು ಏನನ್ನು ಓದ್ ಓದಾಕತ್ತೀವಿ, ಇದು ಓದು ಓದಿನಿಂದ ನಮಗೇನು ಮುಂದೆ ಇವು ಉಪಯೋಗ ಆಗ್ತದೆ ನಮ್ಮ ಜೀವನದೊಳಗೆ ಅನ್ನೋದು ನಮಗೆ ಗೊತ್ತಿರ್ಬೇಕು. ನಾವು ಯಾವ ವಿಷಯದ ಬಗ್ಗೆ ಓದಾಕತ್ತೀವೋ ಅನ್ನೋದು ನಮಗೆ ಮೊದ್ಲು ಪರಿಕಲ್ಪನೆ ನಮ್ಮ ತಲೆ ಒಳಗೆ ಇರ್ಬೇಕು. ಮುಂದಿನ ಪಾಯಿಂಟ, ಕೀ ಪಾಯಿಂಟ್ ಗುರುತು ಹಾಕಿಕೊಳ್ಳಬೇಕು. ನೋಡಿರಿ, ಇದನ್ನು ನಾನು ಎಲ್ಲ ವಿಡಿಯೋದೊಳಗೆ ಹೇಳ್ತಿರ್ತೀನಿ. ವಿವರಣಾತ್ಮಕ ಉತ್ತರಗಳನ್ನು ಬರೆಯುವಾಗ ಸಹ ಹೇಳಿದ್ದೆ G P S T R ಪರೀಕ್ಷೆಗೆ. ನಾವು ಬರೀತಿರ್ತೀವಲ್ಲ, ಅದನ್ನು ಏನು ಮಾಡಬೇಕು, ಓದುವಾಗ ಓದು ಓದ್ಕೋತ ಹಂಗೆ ಇಂಪಾರ್ಟೆಂಟ್ ಪಾಯಿಂಟ್ಸ್ ಏನಿರ್ತಾವಲ್ಲ ಅದನ್ನು ಏನು ಮಾಡಬೇಕು, ಕೀ ಪಾಯಿಂಟ್ ಅಂದ್ರೆ ಗುರುತು ಮಾಡ್ಕೋತ ಹೋಗ್ಬೇಕು, ಅದನ್ನು ಮಾರ್ಕ್ ಮಾಡ್ಕೋತ ಹೋಗ್ಬೇಕು. ಅಂದ್ರೆ ನಮಗೆ ಇನ್ನೊಮ್ಮೆ ಓದುವಾಗ ಈಸಿನೂ ಆಗುತ್ತೆ ಅಂಥೇಳಿ ಇದನ್ನು ಓದೋದ್ರೊಳಗೆ ಇದನ್ನು ನಾವು ಅಳವಡಿಸ್ಕೊಳ್ಬೇಕು. ಮತ್ತು ಮುಂದೆ ಬಂದುಬಿಟ್ಟು ರಿಕಾಲ್ ಆ್ಯಂಡ್ ರೈಟ್ ಅಂದರೆ, ರಿಕಾಲ್ ಆ್ಯಂಡ್ ರೈಟ್ ಅಂದ್ರೆ ರಿಕಾಲ್ ಅಂದ್ರೆ ಓದಿದ್ದನ್ನು ಇನ್ನೊಮ್ಮೆ ಪುನರಾವರ್ತನೆ ಮಾಡುವುದು, ಮತ್ತು ರೈಟ್ ಅಂದ್ರೆ ಬರೆದು ತೆಗೆಯುವುದು, ಒಂದು ಸಲ ಬ ಬರೆಯೋದನ್ನು ಪ್ರಾಕ್ಟೀಸ್ ಮಾಡುವುದು. ಯಾಕಂದ್ರೆ ನಾವು G P S T ಆರ್ಗಾಗಲಿ, K A ಎಸ್ಗಾಗಲಿ, I A S ಯಾವ್ದು ಬೇಕಾದ ಎಕ್ಸಾಮಲ್ಲಿ ಅದಕ್ಕೆ ಏನಿರ್ತವೆ ವಿವರಣಾತ್ಮಕ ಉತ್ತರಗಳನ್ನು ಬರೆಯೋದಿರ್ತವೆ. ಅದಕ್ಕೆ ನಾವೇನು ಮಾಡಬೇಕು, ಎಷ್ಟು ಓದು ಓದೋದು ಇಂಪಾರ್ಟೆಂಟ್ ಅಲ್ಲ, ಅದೇ ರೀತಿ ನಾವು ಅದನ್ನು ಅಭ್ಯಾಸ ಮಾಡಿ ಅಂದ್ರೆ ಬರೆದು ತೆಗಿಬೇಕು. ಒಂದು ಸಲ ಏನು ಬರ್ದೀವೋ ಏನು ಓದೀವಿ ಅನ್ನೋದನ್ನು ಬರೆಯೋದ್ರ ಮೂಲಕ ನಾವು ಮಾಡೋದ್ರಿಂದ ಅದು ಅತಿ ಅತಿ ಹೆಚ್ಚು ಕಾಲ ನಮ್ಮ ಮೈಂಡೊಳಗೆ ನೆನ್ಪು ಉಳೀತದೆ, ಏನು ಓದಿರ್ತೀವಲ್ಲ ಅದನ್ನು. ಅದಕ್ಕೆ ಏನು ಹೇಳ್ತಾರಪ್ಪ ಅಂದ್ರೆ ರಿಕಾಲ್ ಆ್ಯಂಡ್ ರೈಟ್ ಅಂದರೆ ಅಭ್ಯಾಸ ಮಾಡಿದ್ದನ್ನು ನೆನಪು ಮಾಡಿಕೊಳ್ಳಬೇಕು. ಅಂದರೆ ಪುನಃ ಪುನಃ ನೆನಪು ಮಾಡ್ಕೊಳ್ಬೇಕು. ಇವತ್ತು ಓದಿ ಬಿಡು, ಮತ್ತು ಒಂದು ತಿಂಗಳು ಬಿಟ್ಟು ಓದಿದ್ರಾಯ್ತು, ಹಂಗಿರಬಾರ್ದು. ಇವತ್ತು ಒಂದು ಸಬ್ಜೆಕ್ಟ್ ಓದಿವಪ್ಪ ಅಂದ್ರೆ ಅದನ್ನು ಅಟ್ಲೀಸ್ಟ್ ಒಂದು ನಾಲ್ಕು ದಿನ ಮೂರು ದಿನ ಆದಮೇಲೆ ನಾವು ಅದನ್ನು ಹೊಳ್ಳಿ ಮತ್ತು ನೆನಪು ಮಾಡ್ಕೋಬೇಕು. ಓದಿದ್ದನ್ನು ನೋಡಿಕೊಳ್ಳದೆ ನೋಡಿಕೊಳ್ಳದೆ ಅಂದ್ರೆ ನಾ ಇವತ್ತು ಏನಪ್ಪ ಅಂದ್ರೆ ಇವತ್ತು ಕದಂಬರ ಬಗ್ಗೆ ಓದಿವಂತ ತಿಳ್ಕೊಳ್ಳಿ ಎಕ್ಸಾಂಪಲ್, ಅದನ್ನು ಏನು ಮಾಡಬೇಕು, ನೋಡ್ಕೊಳ್ಳಾರೆ ಏನು ಮಾಡ್ಬೇಕು, ಒಂದು ಸಲ ಬರೆದು ತೆಗಿಬೇಕು. ಇದು ಹವ್ಯಾಸ ನಮ್ಗೆ ಭಾಳ ಒಳ್ಳೆಯ ಹವ್ಯಾಸ ಇದು ಓದೋರಿಗೆ. ಮತ್ತು ವಿವರಣಾತ್ಮಕ ಉತ್ತರ ಯಾವ ಪರೀಕ್ಷೆಯಲ್ಲಿ ಇರ್ತಾವಲ್ಲ ಇದನ್ನು ಹವ್ಯಾಸ ಮಾಡ್ಕೋಬೇಕು ಓದೋದ್ರೊಳಗೆ. ಓದೋದಪ್ಪ ಅಂದ್ರೆ ಸುಮ್ಮ ಓದ್ಕೋತ ಓದ್ಕೋತ ಹೋಗೋದಲ್ಲ, ಅದನ್ನು ಬರೀ ತೆಗಿಬೇಕು ಒಂದು ಸಲ, ಒಂದಲ್ಲ ಎರಡು ಸಲ ಅಲ್ಲ ಮೂರು ಸಲ, ನಿಮ್ಗೆ ಯಾ ಎಲ್ಲಿ ತನಕ ನೆನಪಾಗೋದಿಲ್ಲಲ್ಲ ಅಲ್ಲಿ ತನಕ ನಾವೇನು ಮಾಡಬೇಕು, ಆ ಆನ್ಸರನ್ನು ಬರೆದು ತೆಗೆಯೋದು. ಮತ್ತು ಏನು ಓದಿವಲ್ಲ ಅದನ್ನಷ್ಟು ನಮ್ಗೆ ಎಷ್ಟು ನೆನಪದ, ನಾ ಇದ್ರೊಳಗೆ ಯಾವ್ದು ನಂಗೆ ನೆನ್ಪು ಉಳ್ದಿಲ್ಲ, ನಾ ಯಾ ಯಾವುದನ್ನು ಇನ್ನೂ ಅತಿ ಹೆಚ್ಚು ಬಾರಿ ಓದ್ಬೇಕು ಅನ್ನೋದು ಬರೆಯೋದ್ರಿಂದ ನಮಗೆ ತಿಳಿದು ಬರ್ತದೆ. ಮುಂದೇನಪ್ಪ ಅಂದ್ರೆ ಮುಂದಿನದ್ದನ್ನು ಓದಬೇಕು, ಹಿಂದಿನದ್ದನ್ನು ಆಗಾಗ ಕೆದಕಿ ನೋಡಬೇಕು. ನೋಡ ಎಷ್ಟು ಚಂದ ಹೇಳಿದಾರೆ.
ಮುಂದೆ ಒಂದು ಬುಕ್ಕ ಓದ್ತಿರ್ತೇವೆ, ಅದನ್ನು ಮುಂದೆ ಓದ್ಕೋತ ಹೋಗ್ತೀವಿ. ಹಾಗೆ ಹಿಂದೆ ಏನು ಮಾಡ್ತೀವಿ, ಹಂಗೆ ನೆನ್ಪು ಹರ್ಕೋತ ಹೋಗ್ತಿರ್ತದೆ. ಅದನ್ನ ಏನು ಮಾಡಬೇಕು, ಹಿಂದೆ ಒಂದು ಸಲ ಕೆದಕಿ ನೋಡಬೇಕಪ್ಪ ಅಂದ್ರೆ ಇನ್ನೊಮ್ಮೆ ತೆಗೆದು ನೋಡ್ಬೇಕು, ಏನು ಓದೀವಿ, ಏನಿನ್ನೂ ನೆನಪಿಲ್ಲ ನಮ್ಗೆ, ಓದಿದ್ದು ಎಷ್ಟು ನೆನ್ಪು ಉಳ್ದದ, ಇನ್ನೂ ಎಷ್ಟು ನೆನ್ಪು ಹಾರ್ಯದ ಅನ್ನೋದನ್ನು ಮುಂದೆ ಓದ್ಕೋತ ಹೋಗಬೇಕು, ಹಾಗೆ ಹಿಂದೆ ನೋಡ್ಕೋತನೂ ಹೋಗ್ಬೇಕು ಅಂತ ಹೇಳ್ತಾರೆ ಇದನ್ನು. ಮುಂದೆ ಪಾಯಿಂಟ್, ಅಭ್ಯಾಸ ಮಾಡಿದ ವಿಷಯವನ್ನು ಸ್ನೇಹಿತರೊಂದಿಗೆ ಶಿಕ್ಷಕರೊಂದಿಗೆ ಚರ್ಚೆ ಮಾಡಬೇಕು. ನಾವು ಓದ್ತೀವಪ್ಪ ಅಂದ್ರೆ ಒಂದು ರೂಮ್ ಒಳಗೆ ಕೀಲಿ ಹಾಕ್ಕೊಂಡು ಕಿಶಂದ್ರ ಕೂತು ನಾವು ಓದಾಕತ್ತೀನಿ ಅಂಥೇಳಿ ಕಂಟಿನ್ಯೂ ಓದ್ರಿ, ಬೇಡ ಅನ್ನಂಗಿಲ್ಲ. ಓದಿದ ವಿಷಯವನ್ನು ಏನು ಮಾಡಬೇಕು, ಹಂಚ್ಕೋಬೇಕು. ಸ್ನೇಹಿತರಾಗಲಿ ಶಿಕ್ಷಕರಾಗಲಿ ಚರ್ಚೆ ಮೂಲಕ ಮಾಡೋದ್ರಿಂದ ಓದಿದ ವಿಷಯ ಅತಿ ಹೆಚ್ಚು ಕಾಲ ನೆನ್ಪುಳಿಯೋಕೆ ಪ್ರಯತ್ನ ಆಗ್ತದೆ. ಇದು ನನಗಾದ ಅನುಭವ. ಇದು ನಾವೇನು ಮಾಡ್ತಿದ್ದೆವು, ಓದ್ತಿದ್ದೆವು ಮತ್ತು ಫ್ರೆಂಡ್ಸ್ ಜೋಡಿ ಏನು ಮಾಡ್ತಿದ್ದೆವು, ಆ ವಿಷಯವನ್ನು ಡಿಸ್ಕಸ್ ಮಾಡ್ತಿದ್ದೆವು. ಅಂದ್ರೆ ನಮಗೆ ಗೊತ್ತಿಲ್ಲಾರ ವಿಷಯ ಅವ್ರು ಹೇಳ್ತಿದ್ರು, ಅವ್ರಿಗೆ ಗೊತ್ತಿಲ್ಲಾರ ವಿಷಯ ನಾವು ಹೇಳೋದ್ರಿಂದ ಅದು ಅತಿ ಹೆಚ್ಚು ಕಾಲದವರೆಗೆ ಅದನ್ನು ಓದಿದ್ದನ್ನು ನೆನ್ಪಿಟ್ಕೋಬಹುದು. ಮುಂದೆ ಹೋಗಿ ಅರ್ಥವಾಗದ ವಿಷಯವನ್ನು ಹತ್ತಾರು ಬಾರಿ ಮನನ ಮಾಡಿಕೊಳ್ಳಬೇಕು. ಈ ಸದಾ ಒಂದು ಸಬ್ಜೆಕ್ಟ್ ಇರುತ್ತೆ ಅಂತೇಳಿರಿ, ನಿಮ್ಗೆ ಯಾವುದೇ ಒಂದು ಡಿಫಿಕಲ್ಟ್ ಸಬ್ಜೆಕ್ಟ್ ಇರುತ್ತೆ, ನನಗೆ ಏನಪ್ಪ ಅಂದ್ರೆ ಮೆಂಟಲ್ ಎಬಿಲಿಟಿ ತಿಳಿಯಲ್ಲ ಅಂತೇಳಿ ಒಬ್ರೊಬ್ರಿಗೆ ಇರುತ್ತೆ ಆರ್ಟ್ಸ್ ಸ್ಟೂಡೆಂಟ್ ಅವ್ರಿಗೆ. ಅದನ್ನು ಏನು ಮಾಡಬೇಕಪ್ಪ ಅಂದ್ರೆ ನಾವು ಒಂದಲ್ಲ ಎರಡಲ್ಲ ಮೂರಲ್ಲ ಹತ್ತು ಸಲ ಪ್ರಾಕ್ಟೀಸ್ ಮಾಡಬೇಕು. ಪ್ರಾಕ್ಟೀಸ್ ಮಾಡಿದ ಮೇಲೆ ಅದು ವಿಷಯದ ಮೇಲೆ ನಮಗೇನಾಗುತ್ತೆ, ಇಂಟ್ರೆಸ್ಟ್ ಬರುತ್ತೆ. ಆಮೇಲೆ ಅದನ್ನು ತಿಳಿಯಾಕೆ ನಮಗೆ ಸರಳ ಆಗ್ತದೆ. ಇದು ಮಾಡೋದ್ರಿಂದ ಏನಾಗುತ್ತೆ, ಓದಿದ್ದನ್ನು ಅತಿ ಹೆಚ್ಚು ದಿನ ನೆನಪು ನಮ್ಮ ನೆನ್ಪಿಟ್ಕೊಳಕ್ಕೆ ಯೂಸ್ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಇದು ಎಲ್ಲ ನಿಮ್ಗೆ ಪಾಯಿಂಟ್ಸ್ ಇಷ್ಟ ಆದ್ರೆ ಒಂದು ಕಡೆ ಬರೆದು ನೀವು ರೂ ಯಾವ ರೂಮ್ ಒಳಗೆ ಓದ್ತಿರ್ತೀರಿ ಎಲ್ಲ ಅದನ್ನು ಒಂದು ಗೋಡೆ ಮೇಲೆ ಬರೆದು ಹಾಕಿಬಿಡ್ರಿ. ಯಾಕಂದ್ರೆ ದಿನ ನೋಡೋದ್ರಿಂದ ನಿಮ್ಮ ತಲೆ ಒಳಗಿರುತ್ತೆ. ಮತ್ತು ಈ ವಿಡಿಯೋಸ್ ಇಷ್ಟ ಆದರೆ ಏನು ಮಾಡಿರಿ, ಒಂದು ಒಂದು ಲೈಕ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇಂಥವು ಇನ್ನೂ ಹಲವಾರು ವಿಡಿಯೋಗಳನ್ನು ಮುಂದೆ ನೋಡೋಣ. ಎಲ್ಲರಿಗೂ ಆಲ್ the best ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸೋಣ. Thank you all.